ನಮಸ್ತೆ ಕರುನಾಡು. ಇತಿಹಾಸ ಎಂದರೆ ಕೇವಲ ಕಥೆಗಳಲ್ಲ, ಅದು ನಮ್ಮ ಅಸ್ತಿತ್ವದ ಬೇರು. ಇಂದು ನಾವು ನಮ್ಮ ಕನ್ನಡ ಭಾಷೆಯ ಇತಿಹಾಸದಲ್ಲೇ ಅತ್ಯಂತ ಮೈಲಿಗಲ್ಲಾದ ಒಂದು ಅದ್ಭುತ ದಾಖಲೆಯ ಬಗ್ಗೆ ಮಾತನಾಡುತ್ತಿದ್ದೇವೆ. ಅದೇ ನಮ್ಮ ಕನ್ನಡದ ಮೊದಲ ಶಾಸನ, ಹಲ್ಮಿಡಿ ಶಾಸನ. ಇದು ಕೇವಲ ಕಲ್ಲಲ್ಲ, ನಮ್ಮ ಭಾಷೆಯ ಉಸಿರು. ಬನ್ನಿ, ಇಂದಿನ ಕರುನಾಡ ಕುಸುಮ ವಿಶೇಷ ಸಂಚಿಕೆಯಲ್ಲಿ ಈ ಶಾಸನದ ಹಿಂದಿರುವ ರೋಚಕ ಸಂಗತಿಗಳನ್ನು ತಿಳಿಯೋಣ. ವರ್ಷ 1936, ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಒಂದು ಪುಟ್ಟ ಹಳ್ಳಿ ಹಲ್ಮಿಡಿ. ಅಲ್ಲಿನ ಮಲ್ಲಿಕಾರ್ಜುನ ದೇವಾಲಯದ ಆವರಣದಲ್ಲಿ ಒಂದು ಕಲ್ಲು ಪತ್ತೆಯಾಯಿತು. ಆದರೆ ಆ ಕಲ್ಲು ಸಾಮಾನ್ಯವಾದುದಾಗಿರಲಿಲ್ಲ. ಪ್ರಸಿದ್ಧ ಇತಿಹಾಸಕಾರರಾದ ಡಾಕ್ಟರ್ MH Krishna ಅವರು ಈ ಶಾಸನವನ್ನು ಮೊಟ್ಟ ಮೊದಲ ಬಾರಿಗೆ ಪ್ರಪಂಚಕ್ಕೆ ಪರಿಚಯಿಸಿದರು. ಈ ಶಾಸನವು ಸುಮಾರು ಕ್ರಿಸ್ತಶಕ 450ನೇ ಸಾಲಿಗೆ ಸೇರಿದ್ದು ಎಂದು ಗುರುತಿಸಲಾಗಿದೆ. ಅಂದರೆ ಇಂದು ನಾವು ಮಾತನಾಡುತ್ತಿರುವ ಕನ್ನಡವು ಸುಮಾರು 1500 ವರ್ಷಗಳ ಹಿಂದೆಯೇ ಇಷ್ಟು ಭವ್ಯವಾಗಿ ಬೆಳೆದಿತ್ತು ಎಂಬುದಕ್ಕೆ ಇದೇ ಪ್ರತ್ಯಕ್ಷ ಸಾಕ್ಷಿ. ಈ ಶಾಸನವು ಕನ್ನಡದ ಮೊದಲ ರಾಜಮನೆತನವಾದ ಕದಂಬರ ಕಾಲಕ್ಕೆ ಸೇರಿದ್ದು. ಕದಂಬರ ಪ್ರಸಿದ್ಧ ರಾಜ ಕಾಕುಸ್ಥವರ್ಮನ ಆಳ್ವಿಕೆಯಲ್ಲಿ ಈ ಶಾಸನವನ್ನು ಕೆತ್ತಿಸಲಾಯಿತು. ಆ ಕಾಲದಲ್ಲಿ ಕದಂಬರಿಗೂ ಮತ್ತು ಪಲ್ಲವರಿಗೂ ಯುದ್ಧ ನಡೆಯುತ್ತಿತ್ತು. ಆಗ ಪಲ್ಲವರನ್ನು ಸದೆಬಡಿಯಲು ಕದಂಬರಿಗೆ ನೆರವಾದವರು ಕೀಳುಗೇಂದ್ರ ಎಂಬ ಸಣ್ಣ ಪ್ರಾಂತ್ಯದ ಅರಸರು. ಈ ಯುದ್ಧದಲ್ಲಿ ಅದ್ಭುತ ಶೌರ್ಯ ಮೆರೆದ ಸೇನಾನಿಗಳಿಗೆ ಬಹುಮಾನವಾಗಿ ನೀಡಿದ ಭೂದಾನದ ವಿವರವೇ ಈ ಹಲ್ಮಿಡಿ ಶಾಸನದ ಮುಖ್ಯ ವಿಷಯ. ಹಲ್ಮಿಡಿ ಶಾಸನವು ಕನ್ನಡದ ಪೂರ್ವದ ಹಳಗನ್ನಡ ಶೈಲಿಯಲ್ಲಿದೆ. ಇದು 16 ಸಾಲುಗಳನ್ನು ಹೊಂದಿರುವ ಒಂದು ಶಿಲಾಶಾಸನ. ವಿಶೇಷವೆಂದರೆ ಇದರಲ್ಲಿ ಕನ್ನಡದ ಜೊತೆಗೆ ಸಂಸ್ಕೃತ ಪದಗಳ ಮಿಶ್ರಣವೂ ಇದೆ. ಶಾಸನದ ಮೊದಲ ಸಾಲು ವಿಷ್ಣುವಿನ ಸ್ತುತಿಯೊಂದಿಗೆ ಆರಂಭವಾಗುತ್ತದೆ. ಜಯತಿ ಶ್ರೀ ಪರಿಷ್ವಂಗ ಶಾರ್ಂಗ ಮವ್ಯಾನತಿಚ್ಯುತಂ. ಇದರರ್ಥ ಶ್ರೀಹರಿಯಾದ ವಿಷ್ಣುವು ಸದಾ ಜಯಶಾಲಿಯಾಗಿರಲಿ ಎಂದು. ಅಂದಿನ ಕಾಲದ ಕನ್ನಡವು ಎಷ್ಟು ಪ್ರೌಢವಾಗಿತ್ತು ಮತ್ತು ಸಂಸ್ಕೃತದ ಪ್ರಭಾವದ ನಡುವೆಯೂ ತನ್ನತನವನ್ನು ಹೇಗೆ ಉಳಿಸಿಕೊಂಡಿತ್ತು ಎಂಬುದಕ್ಕೆ ಈ ಶಾಸನವೇ ಕನ್ನಡಿ. ಈ ಶಾಸನ ಸಿಗುವ ಮೊದಲು ಬಾದಾಮಿ ಶಾಸನ ಅಥವಾ ಕವಿರಾಜ ಮಾರ್ಗವೇ ಮೊದಲ ದಾಖಲೆ ಎಂದು ನಂಬಲಾಗಿತ್ತು. ಆದರೆ ಹಲ್ಮಿಡಿ ಶಾಸನವು ಕನ್ನಡದ ಇತಿಹಾಸವನ್ನು ಮತ್ತಷ್ಟು ಹಿಂದಕ್ಕೆ ಕರೆದುಹೋಯಿತು. ಇದು ಕನ್ನಡದ ಮೊದಲ ಅಧಿಕೃತ ಲಿಖಿತ ದಾಖಲೆ. ಕನ್ನಡಕ್ಕೆ ಶಾಸ್ತ್ರೀಯ ಭಾಷಾ ಸ್ಥಾನಮಾನ ಸಿಗಲು ಈ ಶಾಸನ ಅತಿದೊಡ್ಡ ಆಧಾರವಾಯಿತು. ಅಂದಿನ ಆಡಳಿತ, ದಾನದತ್ತಿ ಮತ್ತು ವೀರರ ಬಗ್ಗೆಯ ಗೌರವವನ್ನು ಇದು ತೋರಿಸುತ್ತದೆ. ಇಂದು ಆ ಮೂಲ ಶಾಸನವನ್ನು ಬೆಂಗಳೂರಿನ ವಸ್ತು ಸಂಗ್ರಹಾಲಯದಲ್ಲಿ ಅತ್ಯಂತ ಸುರಕ್ಷಿತವಾಗಿ ಇಡಲಾಗಿದೆ. ಆದರೆ ಹಲ್ಮಿಡಿ ಗ್ರಾಮದಲ್ಲಿ ಇದರ ಒಂದು ಪ್ರತಿಕೃತಿಯನ್ನು ನಾವು ಇಂದಿಗೂ ನೋಡಬಹುದು. ಪ್ರತಿ ಕನ್ನಡಿಗನೂ ಒಮ್ಮೆ ಭೇಟಿ ನೀಡಬೇಕಾದ ತಾಣವಿದು.
ನಮ್ಮ ಭಾಷೆ ನಮ್ಮ ಹೆಮ್ಮೆ. ಇಂತಹ ಅಮೂಲ್ಯ ಇತಿಹಾಸವನ್ನು ಉಳಿಸಿ ಬೆಳೆಸುವುದು ನಮ್ಮೆಲ್ಲರ ಜವಾಬ್ದಾರಿ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಕರುನಾಡ ಕುಸುಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಸಿಗೋಣ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ರೋಚಕ ಕಥೆಯೊಂದಿಗೆ. ಅಲ್ಲಿಯವರೆಗೆ ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಧನ್ಯವಾದಗಳು.